ಮುರುಗನನ್ನು ಹುಡುಕಿಕೊಂಡು ಅಂಜಲಿ ಮತ್ತು ಖುಷಿ ಹೊರಟಿದ್ದಾರೆ. ಮುಂದೆ ಏನಾಗಿದೆ ಗೊತ್ತಾ? ಅದ್ರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಮಾಹಿತಿ ಇದೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ಪೂರ್ತಿಯಾಗಿ ನೋಡಿ. ಅದಕ್ಕಿಂತ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ವಿಡಿಯೋ ಕೆಳಗಡೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಅನ್ನು ಈಗಲೇ ಕ್ಲಿಕ್ ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಕೂಡ ಮರದಲ್ಲಿ ಕ್ಲಿಕ್ ಮಾಡಿ ಸ್ನೇಹಿತರೆ. ಇದರಿಂದ ನಾವು ಮಾಡುವ ಪ್ರತಿನಿತ್ಯದ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರ್ತದೆ. ಅಂಜಲಿ ಮತ್ತು ಖುಷಿ ಅವರ ತಂದೆಗೆ ತಿಂಡಿ ತರಲಿಕ್ಕೆ ಹೋಟೆಲ್ಗೆ ಬಂದಿರ್ತಾರೆ. ಆಗ ಅಂಜಲಿ ಫ್ರೆಂಡ್ ಅಂಜಲಿಗೆ ಫೋನ್ ಮಾಡ್ತಾನೆ. ನಾನು ಮುರುಗನನ್ನು ಇಲ್ಲಿ ಹೋಟೆಲ್ ಹತ್ರ ನೋಡಿದೆ ಅಂತ ಹೇಳ್ತಾನೆ. ಅದಕ್ಕೆ ಅಂಜಲಿ, ನೀನು ಅಲ್ಲೇ ಇರು, ಮುರುಗನಿಗೆ ನೀನು ಅಂಜಲಿ ಕಡೆಯವರು ಅಂತ ಯಾವುದೇ ಕಾರಣಕ್ಕೂ ಡೌಟ್ ಬರಬಾರ್ದು ಎಂದು ಹೇಳ್ತಾಳೆ ಅಂಜಲಿ. ಇತ್ತ ರಾಧಿಕಾ ಮತ್ತು ಸನ್ನಿ ಚಂದ್ರಿಕಾ ಬಗ್ಗೆ ಮಾತನಾಡುತ್ತಿದ್ದಾರೆ. ನನ್ನ ಗಂಡ ಬದುಕಿದ್ದಾಗಲೇ ಅವರಿಗೆ ಪಿಂಡ ಬಿಟ್ಟೆ, ಅವರ ತಿಥಿ ಮಾಡಿದೆ, ಅದಕ್ಕೇನೋ ಇವರು ಬೇಗ ಮರಣ ಹೊಂದಿದರು. ಆದರೆ ಚಂದ್ರಿಕಾ ಇಷ್ಟು ಕ್ರೂರಿ ಅಂತ ಗೊತ್ತಿರಲಿಲ್ಲ. ನಾನು ನಿನ್ನ ಸಹಾಯಕ್ಕೆ ನಿಲ್ತೀನಿ ಹಾಗೂ ನಿಮ್ಮ ಕುಟುಂಬ ಸಹಾಯಕ್ಕೆ ನಿಲ್ತೀನಿ ಎಂದು ಭರವಸೆ ಕೊಡ್ತಾಳೆ. ಇತ್ತ ಮುರುಗ ಚಂದ್ರಿಕಾಗೆ ತಿಂಡಿ ತಗೊಂಡು ಹೋಗ್ಲಿಕ್ಕೆ ಕಾಯ್ತಾ ಇರ್ತಾನೆ. ಅಲ್ಲಿಗೆ ಅಂಜಲಿ ಫ್ರೆಂಡ್ ಫಾಲೋ ಮಾಡಿಕೊಂಡು ಬರ್ತಾರೆ. ಇತ್ತ ಸನ್ನಿಧಿ ಅಮ್ಮ ಸನ್ನಿಧಿಗೆ ನಿಮಗೆ ಸಾಕಷ್ಟು ನೋವು ಕೊಟ್ಟೆ, ನಾನು ನಿಮಗೆ ಸಹಾಯ ಮಾಡ್ತೀನಿ, ಆ ಚಂದ್ರಿಕಾಳನ್ನು ಹುಡ್ಕೋಣ ಅಂತ ಸನ್ನಿಧಿಗೆ ಹೇಳ್ತಾಳೆ. ಇತ್ತ ಮುರುಗನಿಗೆ ಅಂಜಲಿ ಫ್ರೆಂಡ್ ಮೇಲೆ ಡೌಟ್ ಬರುತ್ತೆ. ನನ್ನನ್ನೇ ಫಾಲೋ ಮಾಡ್ಕೊಂಡು ಬರ್ತಾನ, ನಾನು ನೋಡೇ ಬಿಡ್ತೀನಿ ಅಂತ ಹೇಳ್ತಾನೆ. ಇದು ಅಂಜಲಿ ಫ್ರೆಂಡ್ಗೆ ಗೊತ್ತಾಗುತ್ತೆ. ಇತ್ತ ಮನೆಯಲ್ಲಿ ಎಲ್ಲರೂ ಮುರುಗನ ಹಿಡಿಯೋಕೆ ಹೊರಟಿದ್ದಾರೆ. ಆಮೇಲೆ ತನು ಈ ವಿಷಯಕ್ಕೆ ತನುಕಂಗೆ ಹೇಳಬೇಕು ಎಂದು ಚಂದ್ರಿಕಾಗೆ ಕಾಲ್ ಮಾಡ್ತಾಳೆ. ಆದರೆ ಚಂದ್ರಿಕಾ ಫೋನ್ ಸ್ವಿಚ್ ಆಫ್ ಆಗಿರುತ್ತೆ. ಅಯ್ಯೋ, ನನ್ನ 1 ಕೋಟಿ ಕತೆ ಏನಾಗುತ್ತೆ ಎಂದು ತನ್ನ ದುಡ್ಡಿನ ಬಗ್ಗೆ ಯೋಚನೆ ಮಾಡ್ತಾಳೆ. ಇತ್ತ ಮುರುಗ ಹೋಟೆಲ್ನವರೆಗೆ ಬರೋದನ್ನು ನೋಡಿ ಅಂಜಲಿ ಫ್ರೆಂಡ್ ಅವನನ್ನೇ ಫಾಲೋ ಮಾಡ್ತಾನೆ. ಅಷ್ಟರಲ್ಲಿ ಆಟೋದಲ್ಲಿ ಅಂಜಲಿ ಮತ್ತು ಖುಷಿ ಕೂಡ ಅಲ್ಲಿಗೆ ಬರ್ತಾರೆ. ಮುರುಗ ಕಾರಲ್ಲಿ ಹೋಗುವುದನ್ನು ನೋಡಿ ಅಂಜಲಿ ಫುಲ್ ಶಾಕ್ ಆಗ್ತಾಳೆ. ಅಂಜಲಿ ಫ್ರೆಂಡ್ ಇವನೇನ ಅವನೊಂದು ಕೇಳಿದಾಗ ಹೌದು ಇವನೇ ಮುರುಗ ಅಂತ ಹೇಳ್ತಾಳೆ. ನಾನು ಇವನನ್ನು ಫಾಲೋ ಮಾಡ್ಕೊಂಡು ಹೋಗ್ತೀನಿ, ನೀನು ಮನೆಗೆ ಹೋಗು ಅಂತ ಅಂಜಲಿ ಹೇಳ್ತಾಳೆ. ನಾನು ಮನೆಯಲ್ಲಿ ಎಲ್ಲರನ್ನ ಬರಲಿಕ್ಕೆ ಹೇಳಿದ್ದೀನಿ ಅಂತ ಹೇಳ್ತಾಳೆ. ನಂತರ ಆಟೋದಲ್ಲಿ ಮುರುಗನನ್ನು ಫಾಲೋ ಮಾಡಿಕೊಂಡು ಹೊರಟಿದ್ದಾಳೆ. ಮುಂದೆ ಏನಾಗುತ್ತೆ ಅಂತ ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡಬೇಕಾಗಿದೆ ಫ್ರೆಂಡ್ಸ್. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ಒಂದು ವಿಡಿಯೋವನ್ನು ದಯವಿಟ್ಟು ದಯವಿಟ್ಟು ಎಲ್ಲ ಕಡೆಗೆ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ಗೆ ಈಗಲೇ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಒಂದು ವಿಡಿಯೋಸ್ಗಳಲ್ಲಿ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ CTV Karnataka.